ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಅದನ್ನ ನಾವು ರೈತರಿಗೆಲ್ಲ ಕೊಟ್ಟರೆ ಸರಿ ಒಪ್ಕೊಳ್ಳೋಣ. ಪೆಟ್ರೋಲ್ ಡೀಸೆಲ್ ನಿನ್ನೆ ಎರಡು ರೂಪಾಯಿ ಜಾಸ್ತಿ ಮಾಡಿಬಿಟ್ಟವ್ರೆ, ಹೊರೆ ಆಗ್ತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ಹೊರೆ ಆಗ್ತಾ ಇದೆ, ಅದ್ರಲ್ಲಿ ಏನು ಡೌಟೇ ಇಲ್ಲ.
ವಿದ್ಯುತ್, ವಿದ್ಯುತ್ ರವಣ, ವಿದ್ಯುತ್.
ನೀವು ಹೇಳ್ತಾ ಇರೋದು ನಿಜ.
ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ
ಹಾ ಹೌದಪ್ಪ, ನಾನು ಹೇಳ್ತಾ ಇದ್ದೀನಿ, ರಾಜ್ಯ ಸರ್ಕಾರದಲ್ಲಿ ನಾನು ಒಂದು ಸರ್ಕಾರದಲ್ಲಿ ಒಂದು ಭಾಗ, ನಾನು ನಾನು ಹೇಳ್ತಾ ಇದ್ದೀನಲ್ಲ, ಜನಕ್ಕೆ ಹೊರೆ ಆಗ್ತಾ ಇದೆ, ಟ್ಯಾಕ್ಸಸ್ ಜಾಸ್ತಿ ಆಗ್ತಾ ಇದೆ, ಜಿ ಎಸ್ ಟಿಗಳು ಅದು ಇದು. ಮೊದಲು ಒಂದು ಎಕರೆ ಬಂದ್ಬಿಟ್ಟು ನಾವು ನಂಜನಗೂಡಿ ಹೋಬಳಿಯಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಂದ್ರೆ ನಮಗೆ ಮೂರು ಲಕ್ಷ ನಾಲ್ಕು ಲಕ್ಷ ಆಗ್ತಾ ಇತ್ತು. ಇವತ್ತು ಹದಿನೆಂಟು ಲಕ್ಷ ಒಂದು ಎಕರೆ ರಿಜಿಸ್ಟರ್ ಮಾಡ್ಕೋಬೇಕಂದ್ರೆ ಮೂರು ನಾಲ್ಕು ಲಕ್ಷ ಇಲ್ಲಿ ಹದಿನೆಂಟು ಲಕ್ಷ ಇಲ್ಲಿ. ಮೊನ್ನೆ ನಾನು ಮೊನ್ನೆ ನಿನ್ನೆ ಎಲ್ಲ ಮೊನ್ನೆ ಎರಡು ಎಕರೆ ರಿಜಿಸ್ಟರ್ ಮಾಡ್ಕೊಂಡೆ ನಾನೇ, ನಂದೇ ಹೇಳ್ತೇನೆ, ನಾನೇ ರಿಜಿಸ್ಟರ್ ಮಾಡ್ಕೊಂಡೆ, ಹದಿನೆಂಟು ಲಕ್ಷ ಕಟ್ಟಿದೆ. ಫೀಸು ಟ್ಯಾಕ್ಸು ಅದು ಇದು ಸ್ಟಾಂಪ್ ಡ್ಯೂಟಿ ಅದು ಇದು ಹದಿನೆಂಟು ಲಕ್ಷ ಕಟ್ಟಿದೆ.
ಸರ್ ಸರ್ ವಿದ್ಯುತ್ ದರವನ್ನು ಏರಿಕೆ ಮಾಡಿದಾರಲ್ಲ ಸರ್ ಈಗ.
ಇಲ್ಲಿ ಬರುತ್ತೆ ಎಲ್ಲ ಏರಿಕೆ ಮಾಡ್ತಾ ಇರ್ತಾರೆ, ಅದು ಹೋಗ್ತಾ ಇರುತ್ತೆ. ಇವಾಗ ಊರಿಗೆ ತಿರುಗ್ತಾ ಇರ್ಬೇಕಂದ್ರೆ ರಾತ್ರಿ ಅವರು ರಾತ್ರಿ ಅವರು ಹೋಗ್ತಾ ಇರ್ಬೇಕಂದ್ರೆ ಇದು ಜಾಸ್ತಿ ಆಗ್ತಾನೇ ಇರ್ಬೇಕು, ಹೋಗ್ತಾನೆ ಇರ್ಬೇಕು, ಜಾಸ್ತಿ ಮಾಡ್ತಾನೆ ಇರ್ಬೇಕು. ಒಳ್ಳೇದು, ನಿಮ್ಗೆ ಗೊತ್ತಿಲ್ಲ, ಜಾಸ್ತಿ ಆಗ್ತಾ ಇರೋದು ಒಳ್ಳೇದು,
ಅಲ್ಲ ಸರ್, ಕಾಂಗ್ರೆಸ್ ಸರ್ಕಾರ
ಕನ್ಸ್ಯೂಮರ್ಸ್ ತೊಂದರೆ ಆಗ್ತದೆ.
ಜಾಸ್ತಿ ಆಗ್ತಾ ಇರೋದು ಒಳ್ಳೇದು. ಟ್ಯಾಕ್ಸ್ ಎಲ್ಲ ಬರೋದು ಜಾಸ್ತಿ ಆಗ್ತಾ ಇರೋದು ಒಳ್ಳೇದು.
ಅಲ್ಲ ಸರ್, ಕಾಂಗ್ರೆಸ್ ಸರ್ಕಾರ ಬಂದ್
ಗೌರ್ಮೆಂಟ್ಗೆ ರೆವಿನ್ಯೂ ಜಾಸ್ತಿ ಬರುತ್ತೆ, ಡೆವಲಪ್ಮೆಂಟ್ ಜಾಸ್ತಿ ಆಗುತ್ತೆ, ಜಾಸ್ತಿ ಟ್ಯಾಕ್ಸ್ ಆಗ್ತಾ ಇರೋದ್ರಿಂದ ಒಳ್ಳೇದು.
ಅಲ್ಲ ಸರ್, ನಿಮ್ ಸರ್ಕಾರ ಬಂದ್ಮೇಲೆ ಈ ರೀತಿ ಆಗ್ತಾ ಇದೆ, ದಿನ ನಿತ್ಯದ ವಸ್ತುಗಳು ಬೆಲೆ ಏರಿಕೆ ಆಗ್ತಾ ಇದಾವೆ ಅಂತ ಹೇಳ್ತಾರಂತ ಸರ್.
ನಾನು ಹೇಳ್ತಾ ಇರೋದು ಸರ್ಕಾರ ನಡೆಸ್ಬೇಕಾದ್ರೆ ಟ್ಯಾಕ್ಸ್ ಬೇಕಲ್ಲ, ದುಡ್ಡು ಬೇಕಲ್ಲ, ಬೇಕೇ ಡೆವಲಪ್ಮೆಂಟ್. ಸ್ವಲ್ಪ ಜಾಸ್ತಿ ಮಾಡ್ತೀವಿ, ತಗೊಳ್ತೀವಿ, ಡೆವಲಪ್ಮೆಂಟ್.
ಅಲ್ಲ ಸರ್, ಗ್ಯಾರಂಟಿ ಸರ್, ಅಲ್ಲ ಸರ್, ಗ್ಯಾರಂಟಿ ಬಳಕೆ ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು
ಒಂದ್ ಕೈಲಿ ಕೊಟ್ಟು ಒಂದ್ ಕೈಲಿ ಕಿತ್ಕೋತಾರೆ.
ಇಲ್ಲ, ಗ್ಯಾರಂಟಿ ಅದು ಬೇರೆ ಸಪ್ರೇಟ್ ಹೆಸರು.
ಅಷ್ಟೇ.
ಕೆಲಸ ಮಾಡುವಂಥವ್ರೆ ಅಸೆಂಬ್ಲಿ ಒಳಗಡೆ ಹೋಗೋದು. ಆ ಅಸೆಂಬ್ಲಿ ವಿಧಾನಸೌಧ ಕಾಂಪೌಂಡ್ ಇಂದ ಆಚೆ ಬಂದ್ರೆ ಜಾತಿಗಳು ಇರ್ತವೆ. ಆ ಕಾಂಪೌಂಡ್ ಒಳಗಡೆ ಯಾರಿಗೂ ಜಾತಿ ಇಲ್ಲ. ಅದರಲ್ಲೂ ಸ್ಪೆಷಲ್ ಆಗಿ ಹೌಸ್ ಒಳಗಡೆ ಜಾತಿಗಳನ್ನು ಯಾವುದು ಇಲ್ಲ. ಸರಿ, ಹರೀಶ್ ಪೂಂಜಾ ಅವರು ಹೇಳಿರೋದು ಯು ಟಿ ಖಾದರ್ ಅವರು ಮುಸ್ಲಿಂ ಇರೋದ್ರಿಂದ ನಮ್ಮನ್ನೆಲ್ಲ ನಮ್ಮನ್ನ ಆಚೆ ಕಳಿಸಿದ್ದಾರೆ, ನಮ್ಮನ್ನೆಲ್ಲ ಡಿಸ್ಕ್ವಾಲಿಫೈ ಇದು ಏನದು ಆ, ಅಮಾನತು ಮಾಡಿದ್ದಾರೆ, ಅಸೆಂಬ್ಲಿಗೆ ಬರ್ದಂಗೆ ಆರು ತಿಂಗಳು ಅಂತ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹೊರಗಡೆ ಅಮಾನತು.
ಅವ್ರು ಮಾಡಿದ್ದು ಸರಿನಾ? ಬಿಜೆಪಿಯವರು ನೀವೇ ನಿಮ್ಮ ಟಿವಿಗೆಲ್ಲೇ ನೀವು ಹಾಕಿದ್ರಲ್ಲ, ಸ್ಪೀಕರ್ ಅಂತ ಗೌರವ ಇಲ್ವಾ? ಪೇಪರ್ಗಳು ಅವ್ರ ಮೇಲೆ ಹಾಕಿದ್ರಲ್ಲ, ಅವ್ರಿಗೆ ಧಿಕ್ಕಾರ ಆಗ್ತಿರ್ತಾರೆ. ಅಂದ್ರೆ ಒಂದು ಮುಸ್ಲಿಮು ಸ್ಪೀಕರ್ ಆಗ್ಬಾರ್ದು ನಮ್ಮಲ್ಲಿ, ಸಂವಿಧಾನದಲ್ಲಿ ಇದೆಯಾ ಆ ಥರ? ಆಗ್ಬಾರ್ದು. ಯಾರು ಬೇಕೋ ಸ್ಪೀಕರ್ ಸ್ಥಾನದಲ್ಲಿ ಕುತ್ಕೋಬಹುದು, ಜಾತಿನೇ ಇಲ್ಲ ಸ್ಪೀಕರ್ ಹೌಸ್ ಒಳಗಡೆ ಜಾತಿನೇ ಇಲ್ಲ, ಯಾರು ಬೇಕೋ ಸ್ಪೀಕರ್ ಸ್ಥಾನದಲ್ಲಿ ಕುತ್ಕೋಬಹುದು. ಅಂದ್ರೆ ಇವ್ರು ಕುತ್ಕೊಂಡಿರೋದಕ್ಕೆ ನೀವೇನಾದ್ರೂ ಗಲಾಟೆ ಮಾಡಿದ್ರೆ ಬಿಜೆಪಿ ಅವರು ಪರ್ಟಿಕ್ಯುಲರ್ ಆಗಿ ಅದನ್ನೇ ಟಾರ್ಗೆಟ್ ಮಾಡ್ಕೊಂಡು ನೀವು ಮುಸ್ಲಿಂ ಸ್ಪೀಕರ್ ಇದ್ದಾರೆ ಅಂತ ಏನಾದ್ರು ಟಾರ್ಗೆಟ್ ಮಾಡಿ ನೀವೇನಾದ್ರೂ ಆ ಗಲಾಟೆಗಳು ಮಾಡಿದ್ರೆ ನೀವು ಅದು ತಪ್ಪು. ಅದಕ್ಕೆ ಅಂತ ಅವ್ರು ಮಾಡಿಲ್ಲ. ಅಲ್ಲಿ ಗಲಾಟೆ ಮಾಡಿ ಪೇಪರ್ಗಳು ಅರ್ಧಾಕಿ ಎಲ್ಲ ಇದು ಮಾಡಿರೋದ್ರಿಂದ ಎಷ್ಟೋ ಹೇಳಿದ್ರು ಪಾಪ, ಕೇಳ್ಕೊಂಡು ನಾನು ಇದ್ದೀನಿ ಒಳಗಡೆ, ಬೇಕಾದ್ರೆ ವಿಡಿಯೋಸ್ ಅಲ್ಲಿ ನೋಡಿ, ನಾನು ನಿಂತಿದ್ದೀನಿ, ಅಲ್ಲೇ ನಿಂತಿದ್ದೀನಿ, ನಾವು ಇದ್ದೀವಿ. ಎಷ್ಟೋ ಕೇಳ್ಕೊಂಡ್ರು ನಮ್ಮ ಸ್ಪೀಕರ್ ಅವರು, ಅದು ಅವ್ರು ಅದಕ್ಕೆಲ್ಲ ಗೌರವ ಕೊಟ್ಟಿಲ್ಲ, ಅದರಿಂದ ಸಸ್ಪೆಂಡ್ ಮಾಡಿದ್ದಾರೆ.